ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವು ರಾತ್ರಿ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಬ್ಯಾಂಕಾಕ್ನ ಒಂದು ವಿಮಾನವನ್ನು ಹತ್ತಿ ಕುಳಿತುಕೊಂಡ್ವಿ. ರಾತ್ರಿ 12 ಗಂಟೆಗೆ ಫ್ಲೈಟ್ ಮೂವ್ ಆಯಿತು. ರಾತ್ರಿ 1 ಗಂಟೆಗೆ ಊಟವನ್ನು ಕೊಟ್ಟರು. ಈ ಊಟದಲ್ಲಿ ವೆಜ್ ಇರ್ತಕ್ಕಂಥ ಮೆನುನ ಕೊಟ್ಟರು. ರಾತ್ರಿ ಎಲ್ಲ ಮಲಗಿ ನಿದ್ದೆ ಮಾಡುವಂಥ ಸಮಯದಲ್ಲಿ ಆಕಾಶದಲ್ಲಿ ಊಟ ಮಾಡಿರ್ತಕ್ಕಂಥ ಒಂದು ಅನುಭವನೇ ಒಂದು ವಿಚಿತ್ರವಾಗಿರ್ತಕ್ಕಂಥ ಅನುಭವ ಆಗಿದೆ. ಇಲ್ಲಿ ಕೊಡ್ತಕ್ಕಂಥ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿ ನಮ್ಗೆ ಕೊಡ್ತಾ ಹೋದರು. ಜೊತೆಗೆ ಇಲ್ಲಿರ್ತಕ್ಕಂಥ ವಿಮಾನವನ್ನು ಒಂದ್ಸರಿ ನೀವು ನೋಡಿರಿ. ಸುಮಾರು 600ಕ್ಕೂ ಹೆಚ್ಚು ಜನರಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಥೈಲ್ಯಾಂಡಿಗೆ ಹೋಗ್ತಕ್ಕಂಥವ್ರು ಆಗಿದ್ದಾರೆ. ಅವರೆಲ್ಲರೂ ಕೂಡ ರಾತ್ರಿ 2 ಗಂಟೆಯವರೆಗೂ ಅವರೆಲ್ಲರೂ ಊಟವನ್ನು ಮಾಡ್ತಾಯಿದ್ರು. ಡ್ರಿಂಕ್ಸ್ ಕೊಟ್ಟರು, ಜ್ಯೂಸ್ ಕೊಟ್ಟರು, ಎಲ್ಲವನ್ನು ಕೊಟ್ಟರು. ಬೆಳಗ್ಗೆ 6 ಗಂಟೆಗೆ, ಅಂದರೆ ನಮ್ಮ ಇಂಡಿಯನ್ ಟೈಮು 4 ಗಂಟೆ ಆದರೆ ಇಲ್ಲಿ ಟೈಮು 6 ಗಂಟೆ ಆಗುತ್ತೆ. ನಾವು 6 ಗಂಟೆಗೆ ಥೈಲ್ಯಾಂಡ್ಗೆ ರೀಚ್ ಆದ್ವಿ.